Welcome to my channel Happy Life. Okay friends, ಇವತ್ತಿನ ವಿಷಯ ಅಂತಂದರೆ ತುಂಬ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಮತ್ತು ಅದ್ಭುತವಾಗಿದೆ ಅಂತ ಹೇಳ್ಬೋದು. ಇದು ಪ್ರತಿಯೊಬ್ಬರಿಗೂ ಬೇಕಾದ ಒಂದು ವಿಷಯವಾಗಿದೆ. ನಾವೆಲ್ಲರೂ ತಂದೆ ತಾಯಿಗಳಾಗಿ ಪ್ರಕಾಶಿಸಬೇಕಾದ್ರೆ ಏನೇನು ಮಾಡಬೇಕು ಅನ್ನೋದನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. Let's go friends. ನೋಡಿ, ನನ್ನ ತರಬೇತಿ ಕಾರ್ಯಕ್ರಮಗಳಿಗಾಗಿ ನಾನು ಯಾವಾಗಲೂ ಹೋಗ್ತಾ ಇರ್ತೀನಿ. ಅಲ್ಲಿ ಒಂದು ಸಾಮಾನ್ಯ ಒಂದು ವಿಷಯ ಎಲ್ಲರಲ್ಲೂ ಮೂಡೋದು ಅದೇನೆಂದರೆ, ನೋಡು ಶಬಾನ ಮೇಡಮ್, ನಾನು ಎಲ್ಲ ಒಂದು ಐಶ್ವರ್ಯ ಇದೆ, ಸಂಪತ್ತು ಇದೆ, ಆಸ್ತಿ ಇದೆ, ಎಲ್ಲ ಇದ್ದರೂ ಕೂಡ ನನ್ನ ಕುಟುಂಬಕ್ಕೆ ನಾನು ಟೈಮ್ ಕೊಡಲು ನಂಗೆ ಆಗಲಿಲ್ಲ ನನ್ನ ಲೈಫ್ದಲ್ಲಿ ಅಂತ. ಇದು ಒಂದು ಸಾಮಾನ್ಯ ವಿಷಯ ಅಂತ ಹೇಳ್ಬೋದು. ಇವರಿಗಾಗಿ ಕೆಲವೊಂದು ಟಿಪ್ಸ್ಗಳನ್ನು ಕೊಡಲಿಕ್ಕೆ ನಾನು ಇಷ್ಟಪಡ್ತೀನಿ. ಬನ್ನಿ. ಆರೋಗ್ಯದ ಜೊತೆಗೆ ನಮ್ಮ ಕುಟುಂಬ ಸೌಖ್ಯವನ್ನು ನಮ್ಮ ಆದ್ಯತೆಗಳ ಪಟ್ಟಿಯಲ್ಲಿ ಮೇಲಕ್ಕೆ ಏರಿಸಲೇಬೇಕು. ಕುಟುಂಬ ತುಂಬಾ ಮುಖ್ಯ. ನಾವು ನಮ್ಮ ಕನಸುಗಳು ಸುಖದಿಂದ ಇರಬೇಕಾದ್ರೆ ನಾವು ಅಸಾಮಾನ್ಯ ತಂದೆ ತಾಯಿಗಳು ಆಗೋದಕ್ಕಿಂತಲೂ ಮಹತ್ವದ ವಿಷಯಗಳು ಬಹಳಷ್ಟು ಇವೆ. ಮಕ್ಕಳು ಎಷ್ಟು ಬೇಗ ದೊಡ್ಡವರಾಗ್ತಾರೆ ಅಂದರೆ ನೋಡು ನೋಡೋದ್ರೊಳಗೇನೆ ದೊಡ್ಡವರಾಗಿಬಿಡ್ತಾರೆ, ಹೌದಾ? ಇವಾಗ ನನ್ನ ಮಕ್ಕಳು ತಗೊಳ್ಳಿ, ಒಬ್ಬಳು ಹನ್ನೆರಡಂತೆ ಇದ್ದಾಳೆ, ಇಂಜಿನಿಯರಿಂಗ್ ಮಾಡಬೇಕಂತಿದ್ದಾಳೆ. ಇನ್ನೊಬ್ಬ ಫಸ್ಟ್ ಇಯರ್ ಇದ್ದಾನೆ, ಸೈನ್ಸ್ ಮಾಡ್ತಿದ್ದಾನೆ. ಮೊನ್ನೆ ಮೊನ್ನೆನೇ ನಮ್ಮದು ಮದುವೆ ಆದ ಹಾಗೆ ಅನಿಸಿತ್ತು, ಇವಾಗಲೇ ಅಷ್ಟು ಬೇಗ ದೊಡ್ಡವರಾಗಿಬಿಟ್ಟಿದ್ದಾರೆ ಅಂತಂದರೆ, ನನ್ನ ಮಗಳು ಸಾದಿಯ ಜೊತೆ ಸಾಕಷ್ಟು ಸಮಯ ಆಟ ಆಡ್ತಾನೆ ನಾನು ಕಳೀತಾ ಇರ್ತೀನಿ. ನಿನ್ನೆ ಅಷ್ಟೇ ನನ್ನ ಮಗ ತೊಟ್ಟಿಲಲ್ಲಿ ಏನೇನೋ ಶಬ್ದ ಮಾಡ್ತಾ ಮಲಗಿದ್ದ ಅಂತ ಅನಿಸ್ತಾ ಇತ್ತು. ಈಗಾಗಲೇ ಅವನಿಗೆ ಹದಿನೇಳು ವರ್ಷ. ನೋಡಿ, ನಮ್ಮ ಮಕ್ಕಳಿಗೆ ನಮ್ಮ ಭಯಗಳನ್ನು ಕಲಿಸುವುದು ಬೇಡ. ಅವರಿಗೆ ಈ ಜಗತ್ತಿನಲ್ಲಿ ಏನೇನೆಲ್ಲ ಮಾಡಲು ಸಾಧ್ಯ ಇದೆ ಅನ್ನೋದನ್ನು ಪರಿಚಯ ಮಾಡಿಕೊಡೋಣ ಬನ್ನಿ. ಹಾಗಾದರೆ ಸ್ವಂತ ಉದಾಹರಣೆಯಿಂದ ಮಾರ್ಗದರ್ಶನ ನೀಡಬೇಕು. ನುಡಿದಂತೆ ನಡೆಯುವುದೇ ಮಕ್ಕಳ ಮೇಲೆ ಪ್ರಭಾವ ಬೀರುವ ಅತ್ಯುತ್ತಮ ಮಾರ್ಗ, ಹೌದಾ? ನಾವು ಮಕ್ಕಳಲ್ಲಿ ಕಾಣಬೇಕೆಂದು ಬಯಸುವ ವರ್ತನೆಗೆ ನಾವು ಮೊದಲು ಮಾದರಿಯಾಗಿರಬೇಕು. ಮಕ್ಕಳಿಗೆ ಪುಸ್ತಕ ಓದುವುದರ ಪ್ರಯೋಜನ ಬಗ್ಗೆ ತಿಳಿಸ್ಬೇಕು. ಆ ಈ ಉಪನ್ಯಾಸ ನೀಡ್ತಾ ನೀಡ್ತಾ ನಾವು ಮೂರು ತಾಸು ಟಿ ವಿ ಮುಂದೆ ಕೂತ್ಕೊಂಡ್ರೆ ಆಗೋಲ್ಲ ರೀ. ನಾವು ಮಾಡುತ್ತಿರುವುದನ್ನು ಮಕ್ಕಳು ನೋಡ್ತಾ ಇರುತ್ತವೆ. ಇದರ ಬಗ್ಗೆ ನಾವು ಎಚ್ಚರ ವಹಿಸಬೇಕು. ಮಕ್ಕಳನ್ನು ಯಾವ ರೀತಿ ಬೆಳೆಸಬೇಕು? ನಾವು ಬರೀ ಹೆತ್ತವರಷ್ಟೇ ಅಲ್ಲ ರೀ, ಮಕ್ಕಳನ್ನು ಬೆಳೆಸೋರು ಕೂಡ ಹೌದು. ಸದಾ ನೆನಪಿಟ್ಕೊಳ್ಬೇಕು, ಮಕ್ಕಳ ಬುದ್ಧಿ, ಹೃದಯ ಆತ್ಮಗಳನ್ನು ಬೆಳೆಸುವುದು ಒಂದು ಮಹತ್ವದ ಸಂಗತಿನೇ, ಹೌದಾ? ಇದು ನಾವು ಮಾಡಬೇಕಾದ ಒಂದು ಕರ್ತವ್ಯವೂ ಹೌದು. ಅತ್ಯುತ್ತಮ ಕಲೆಗಳನ್ನು ಅವರಿಗೆ ಪರಿಚಯಿಸಿಕೊಡ್ಬೇಕು. ಸಮಯವನ್ನು ಹೇಗೆ ಸದುಪಯೋಗ ಪಡಿಸಿಕೊಳ್ಬೇಕು ಅನ್ನೋದನ್ನು ಹೇಳಬೇಕು. ಒಳ್ಳೆಯ ಹೋಟೆಲ್ಗಳಿಗೂ ಕೂಡ ಕರ್ಕೊಂಡು ಹೋಗಬೇಕು. ಅಸಾಧಾರಣ ವಿಚಾರಗಳಿರುವ ವ್ಯಕ್ತಿಗಳ ಪರಿಚಯ. ನಾವು ಕೆಲವೊಂದು ಸಲ ಮಕ್ಕಳನ್ನು ಈ ರೀತಿ ಬೆಳೆಸಬೇಕು. ಅಸಾಧಾರಣ ವಿಚಾರಗಳಿರುವ ವ್ಯಕ್ತಿಗಳ ಪರಿಚಯ ಮಾಡಿಸ್ಕೊಡ್ಬೇಕು, ಹೌದಾ? ಮತ್ತು ಕೆಲವೊಂದು ಸಲ ನಾವು ಏನು ಮಾಡಬೇಕಂತಂದರೆ, ಭೋಜನಕೂಟಕ್ಕೆ ವಿಶಿಷ್ಟ ವ್ಯಕ್ತಿಗಳನ್ನ ಆಹ್ವಾನಿಸುತ್ತಿರಬೇಕು. ನಮ್ಮ ಮಕ್ಕಳು ಏನು ಮಾಡ್ತಾರೆ, ಭೋಜನ ಕಾಲದಲ್ಲಿ ಆ ಆ ಹುಡುಗರು ಅತಿಥಿಯೊಡನೆ ಸಂವಾದ ನಡೆಸುತ್ತೆ ಎಷ್ಟೋ ವಿಷಯಗಳನ್ನು ಕಲಿತುಕೊಳ್ಳಬಹುದು. ಇದು ಒಂದು ಒಳ್ಳೆಯ ಪದ್ಧತಿ ಅಲ್ವಾ? ಆಮೇಲೆ ನೆಕ್ಸ್ಟ್ ಅಂತಂದರೆ ಮಕ್ಕಳಿಗೆ ಸ್ಫೂರ್ತಿ ನೀಡ್ತಾ ಇರಬೇಕು. ಪ್ರಪಂಚವನ್ನು ಯಾವ ದೃಷ್ಟಿಯಿಂದ ನೋಡಬೇಕೆಂಬುದನ್ನು ಮಕ್ಕಳಿಗೆ ಕಲಿಸ್ಕೊಡ್ಬೇಕು. ಜಗತ್ತು ಹೇಗಿದೆ ಎಂದು ಮಕ್ಕಳಿಗೆ ತೋರಿಸಬೇಕು. ಪ್ರಪಂಚದ ಮಿತಿಗಳನ್ನೇ ವಿವರಿಸಿದರೆ ಮಕ್ಕಳು ಸಣ್ಣವರಾಗಿ ಬೆಳೀತಾರೆ. ನಮ್ಮ ಭಯಗಳನ್ನು ಮಕ್ಕಳಿಗೆ ಕಲಿಸದೆ ಕಲಿಸಬೇಡಿ. ಜೀವನದ ಮಹಾನ್ ಸಾಧ್ಯತೆಗಳ ಬಗ್ಗೆ ಕಲಿಸ್ಕೊಡ್ಬೇಕು. ಪ್ರಪಂಚಕ್ಕೆ ಮಹತ್ವದ ಕೊಡುಗೆಗಳನ್ನು ನೀಡುವ ಮಹಾನ್ ವ್ಯಕ್ತಿಯಾಗುವಂತೆ ಸ್ಫೂರ್ತಿ ನೀಡ್ತಾ ಅವರನ್ನು ಸಬಲೀಕರಿಸಬೇಕು. ನೋಡಿ, ಮನೆಯಿಂದಲೇ ತಂದಿರುವ ಒಂದು ಉಪಕರಣ ನಾನು ಪ್ರತಿ ರಾತ್ರಿ ಮಲಗೋ ಮೊದಲು ನನ್ನ ಮಕ್ಕಳಿಗೆ ಹೇಳ್ತಾ ಇರ್ತೀನಿ, ನೀನು ದೊಡ್ಡವನಾದ ಮೇಲೆ ಏನು ಬೇಕಾದರೂ ಮಾಡಬಹುದು, ಎಂದಿಗೂ ಪ್ರಯತ್ನವನ್ನು ಬಿಡಬೇಡ, ನೀನು ಏನು ಬೇಕಾದರೂ ಚೆನ್ನಾಗಿ ಮಾಡು, ಅಮ್ಮ ಅಪ್ಪ ನಿಮ್ಮನ್ನು ಎಷ್ಟು ಪ್ರೀತಿಸ್ತಾರೆ ಎಂಬುದನ್ನು ಅವರಿಗೆ ನೆನಪಿಸ್ತಾ ಇರಬೇಕು. ಮಕ್ಕಳು ಹೇಳ್ತಾರೆ, ಮಮ್ಮಿ ಅಪ್ಪ ನಮಗಿದೆಲ್ಲ ಗೊತ್ತಿದೆ, ಪದೇ ಪದೇ ಕೇಳಲು ತುಂಬ ಬೋರ್ ಆಗ್ತಿದೆ ಅಂತ ಹೇಳ್ತಿರ್ತಾರೆ. ನಂದು ಒಂದು ಉದ್ದೇಶ ಅಂತಂದರೆ, ಅವರು ಲಾಸ್ಟ್ ತಮ್ಮ ಒಂದು ಕೊನೆ ಕಾಲದಲ್ಲಿ ಈ ಒಕ್ಕನೆ ಇರುವ ಒಂದು ಪತ್ರ ಬಂದಿತ್ತಂತ ಹೇಳಿ ನಾನು ಇವಾಗಲೇ ಭಾವಿಸ್ತಾ ಇರ್ತೀನಿ. ಮಮ್ಮಿ ಪಪ್ಪ, ನಾನು ಚೆನ್ನಾಗಿ ಬದುಕ್ತಾ ಇದ್ದೀನಿ, ನೀವು ನನ್ನ ತಂದೆ ತಾಯಿಯಾಗಿದ್ದಕ್ಕೆ thanks. ನಾವು ಚಿಕ್ಕಂದರಿದ್ದಾಗ ನೀವು ಕಲಿಸಿದ ಆ ನಾಲ್ಕು ಮಂತ್ರಗಳಿಗಾಗಿ ನಾನು ಕೃತಜ್ಞತೆಗಳನ್ನ ಹೇಳ್ತಾ ಇರ್ತೀನಿ. ಅವುಗಳಿಂದ ನಮ್ಮ ಬದುಕು ತುಂಬ ತುಂಬ ಶಕ್ತಿಯುತವಾಗಿದೆ, ಸುಖಿಯಾಗಿದೆ, ಸಂತೋಷವಾಗಿದ್ದೀವಿ ಅಂತ ಹೇಳಿದರೆ ಸಾಕು, ಹೌದಾ? ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ನಗ್ತಾ ಇರಿ, ಎಲ್ಲರನ್ನು ನಗಿಸ್ತಾ ಇರಿ. Okay, thank you.